ತಿರುಪತಿ ಲಾಡು ಪ್ರಸಾದ ಪ್ರಕರಣ ಅಂತರರಾಷ್ಟ್ರೀಯ ಜಾಲದ ಕೈವಾಡ ಸಾಧ್ಯತೆ ಇದೆ, ಸಿಬಿಐ ತನಿಖೆಗೆ ವಹಿಸಬೇಕೆಂದು ಸಹಿ ಸಂಗ್ರಹ ಅಭಿಯಾನ. ಮಹಾಲಕ್ಷ್ಮಿ ಲೇಔಟ್ ಶಂಕರಮಠ ಅವನಿ ಶಂಕರಮಠ ಸಭಾಂಗಣದಲ್ಲಿ ರಾಷ್ಟ್ರೀಯ ಪ್ರಜ್ಞಾನ ಪ್ರತಿಷ್ಠಾನ ವತಿಯಿಂದ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಲಾಡು ಪ್ರಸಾದದಲ್ಲಿ ಪ್ರಾಣಿಯ ಕೊಬ್ಬು ಬೆರೆಸಿದ ಪ್ರಕರಣ ಸಿಬಿಐ ತನಿಖೆಗೆ ವಹಿಸಿ ಎಂದು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತಂದವರ ವಿರುದ್ಧ ಕ್ರಮ ಕುರಿತು ಜನಜಾಗೃತಿ ಸಭೆ ಮತ್ತು ಸಿಬಿಐ ತನಿಖೆಗೆ ಒತ್ತಾಯಿಸಿ ಸಹಿ ಸಂಗ್ರಹ ಚಳುವಳಿ. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಶಾಸಕರಾದ ಕೆ ಗೋಪಾಲಯ್ಯನವರು, ಮಾಜಿ ಶಾಸಕರಾದ ನೇಲ ನರೇಂದ್ರಬಾಬು, ಕೇಂದ್ರ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಪ್ತಗಿರಿಗೌಡ, ಹಿಂದೂ ಪರ ಹೋರಾಟಗಾರರಾದ ಹರ್ಷ ಮುತಾಲಿಕ್, ರಾಷ್ಟ್ರೀಯ ಪ್ರಜ್ಞಾನ ಪ್ರತಿಷ್ಠಾನ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಎಸ್ ನಾಗೇಂದ್ರ ಜೋಯಿಸ್, ಬಿಜೆಪಿ ಮುಖಂಡರಾದ ಜಯರಾಮಣ್ಣ, ರಾಘವೇಂದ್ರ, ಶಿವಾನಂದ ಮೂರ್ತಿಯವರು ಹಾಗೂ ಅಗಮ ಪಂಡಿತರು, ಅರ್ಚಕರು ಹಾಗೂ ಹಿಂದೂ ಪರ ಹೋರಾಟಗಾರರು ಭಾಗವಹಿಸಿದ್ದರು.
ಈಗಾಗಲೇ ನಿಮಗೆ ಎಲ್ರಿಗೂ ತಿಳಿದಿರುವಂತೆ ನಮ್ಮ ತಿರುಪತಿ ತಿರುಮಲ ದೇವಸ್ಥಾನದಲ್ಲಿ ಲಾಡು ವಿಚಾರಾರ್ಥವಾಗಿ ಯಾರಿಗೂ ತಿಳಿಯದಂತೆ ಒಂದು ಏನು ಅಪಚಾರವನ್ನು ಮಾಡಿದಾರೋ ಆ ವಿರುದ್ಧವಾಗಿ ಮತ್ತು ಅದು ಸೂಕ್ತವಾಗಿ ತನಿಖೆಯಾಗಿ ಯಾರಿದಕ್ಕೆ ಅಪಚಾರ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ ಅವರಿಗೆ ಕಾನೂನು ಕ್ರಮ ಜರುಗಿಸಬೇಕು ಅನ್ನೋ ಉದ್ದೇಶಾರ್ಥವಾಗಿ ಮತ್ತು ಹಿಂದೂ ದೇವಸ್ಥಾನಗಳು ಮತ್ತು ಕ್ಷೇತ್ರಗಳು ಮತ್ತು ಶ್ರದ್ಧಾ ಕೇಂದ್ರಗಳಿಗೆ ಪ್ರತ್ಯೇಕವಾಗಿ ಒಂದು ಕಾನೂನನ್ನು ರೂಪಿಸಿ ರಕ್ಷಣೆಯನ್ನು ಮಾಡಬೇಕು ಅಂತ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರ ಮುಖಾಂತರ ಸಹಿ ಸಂಗ್ರಹಣೆ ಮಾಡಿ ಈ ಆಂದೋಲನ ಮಾಡಬೇಕು ಅಂತ ಈ ನಮ್ಮ ರಾಷ್ಟ್ರೀಯ ಪ್ರಜ್ಞಾನ ಪ್ರತಿಷ್ಠಾನದಿಂದ ಪ್ರಾರಂಭವನ್ನು ಮಾಡಬೇಕು ಅಂತ ನಾವು ನಮ್ಮ ಎಲ್ಲ ಮುಖಂಡರನ್ನು ಕೇಳಿಕೊಂಡಾಗ ಇದು ಒಳ್ಳೆಯ ಕೆಲಸ, ಇದು ಮಾಡೋಣ ಅಂತ ಹೇಳಿ ಬಂದಿದ್ದಾರೆ. ಬಂದಂತಹ ನಮ್ಮ ಜಯರಾಮಣ್ಣವರಿಗೆ ಮತ್ತು ಶಿವಾನಂದ್ ಅವರಿಗೆ, ನರೇಂದ್ರ ಬಾಬು ಅವರಿಗೆ, ನಮ್ಮ ಸಪ್ತಗಿರಿಗೌಡವ್ರಿಗೆ ಮತ್ತು ಹರ್ಷ ಮುತಾಲಿಕ್ ಅವ್ರಿಗೆ ಮತ್ತು ರಾಘಣ್ಣನಿಗೆ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸುತ್ತಾ ಈ ನಮ್ಮ ಒಂದು ಚಳುವಳಿ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಡಲು ಮಾರ್ಗದರ್ಶನ ಮತ್ತು ಸಲಹೆ ಎರಡನ್ನೂ ನೀಡಬೇಕಾಗಿ ನಿಮ್ಮನ್ನೆಲ್ಲ ಕೇಳಿಕೊಂಡು ಈ ಕಾರ್ಯಕ್ರಮಕ್ಕೆ ಪ್ರಾರಂಭವನ್ನು ಮಾಡೋಣ.
ಭಗವಂತ ಇದ್ದಾನೆ ಅನ್ನೋದಕ್ಕೆ ನಮಗೆ ಪುರಾವೆ ಸಿಕ್ಕಿದೆ. ಎಲ್ಲೋ ಒಂದು ಕಡೆ ನಾಸ್ತಿಕರು ಭಗವಂತ ಇಲ್ಲ ಅಂತ ವಾದಿಸ್ತಾರೆ. ಇವತ್ತು ತಡವಾದರೂ ಕೂಡ ತಿರುಪತಿಯಲ್ಲಿ ಮಾಡಿರ್ತಕ್ಕಂಥದ್ದು ಅನ್ಯಾಯ, ಮೋಸ, ದಗ ಸಂಪಾದನೆ ಮಾಡಬೇಕು ದೇವ್ ದೇವ್ರ ಉಂಡಿಲ್ಲೂ ಕೂಡ ಅಂತ ಹೇಳಿ ಹೊಟ್ಟಿದ್ದಾರೆ. ತಡವಾದರೂ ಕೂಡ ಇವತ್ತು ಬೆಳಕಿಗೆ ಬಂದಿದೆ. ಏನಾದ್ರು ಇವತ್ತು ಬರದೇ ಹೋಗಿದ್ದು ಇದನ್ನ ಶಾಶ್ವತವಾಗಿ ಹಿಂಗೆ ನಡ್ಕೊಂಡು ಹೋಗ್ತಿದ್ದು, ವ್ಯಾಪಾರ ದೃಷ್ಟಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದನ್ನ. ಇವತ್ತೆಲ್ಲೋ ಒಂದ್ ಕಡೆ ದೇವರು ಪ್ರಸಾದದಲ್ಲಿ ಇನ್ನೊಂದು ಏನೋ ಬೆರೆಸ್ತಾರೆ ಅಂತಂದ್ರೆ ಇದಕ್ಕಿಂತ ಅನ್ಯಾಯ ಬೇರೆ ಯಾವುದೂ ಇಲ್ಲ. ಭಗವಂತ ನಿಜವಾಗ್ಲೂ ಅವ್ರಿಗೆ ಶಿಕ್ಷೆಯನ್ನು ಕೊಡಬೇಕು. ನಮ್ಮ ಹಿಂದೂ ಧರ್ಮದಲ್ಲಿ ಇವತ್ತೆಲ್ಲ ಎಷ್ಟೋ ಸಾವಿರಾರು ವರ್ಷದಿಂದ ನಾವು ನಡ್ಕೊಂಡು ಬಂದಿದ್ದೀವಿ. ಸಾವಿಗೆ ಹೋದ್ರೆ ಮುಗಿಸ್ಕೊಂಡ್ರೆ ಸ್ನಾನ ಮಾಡ್ತೀವಿ ನಾವು.
ಸಾವಿರ ಹೋದ್ರೆ ದೇವ್ರ ದೇವ್ರ ದೀಪ ನೋಡ ಹೋಗ್ತೀವಿ. ಇಂಥ ನಮ್ಮನ್ನ ಬೆಳೆಸ್ಕೊಂಡ್ ಬಂದ್ರು ನಾವೆಲ್ಲರೂ ಕೂಡ. ಇಂಥ ಪರಿಸ್ಥಿತಿಲಿ ತಿರುಪತಿ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ತಿರುಪತಿ ಅಂತಂದ್ರೆ ಒಂದು ಆ ಪಾದದಲ್ಲಿ ಏಳು ರೇಸ್ ಇದೆ ಅಂತಾರೆ. ಇಡೀ ಪ್ರಪಂಚಕ್ಕೆ ಅದು ಹೋಗ್ತದೆ ಐಸು. ಅಷ್ಟೇ ಆ ಶಕ್ತಿ ಇರೋದ್ರಿಂದ ಎಲ್ಲ ಇಡೀ ಜಗತ್ತಲ್ಲೆಲ್ಲರೂ ಬರತಕ್ಕಂಥದ್ದು ಅಲ್ಲಿ ಇದು ಒಂದು ಪುರಾವೆ, ಇದು ಒಂದು ಲೇಖನ ಇದೆ. ಅಂಥ ದೇವಸ್ಥಾನದಲ್ಲೇ ನೀವು ಮಾಡಿದ್ದೀರಾ ಅಂದರೆ ಇನ್ನು ಯಾರು ಬಿಡ್ತೀರಿ? ಅದು ಸರ್ಕಾರದಲ್ಲಿ ಇರ್ತಕ್ಕಂಥ ದೇವಸ್ಥಾನ, ಸರ್ಕಾರಕ್ಕೆ ಹಿಡಿದಲ್ಲಿರ್ತಕ್ಕಂಥ ದೇವಸ್ಥಾನ ಆದರೆ ನೀವು ಪ್ರೈವೇಟ್ ದೇವಸ್ಥಾನ ಏನು ಆಗ್ಬೋದು ಅನ್ನೋದು. ಅದಕ್ಕೆ ಆದಷ್ಟು ಬೇಗ ಇದನ್ನು ನಾವೆಲ್ಲ ಎಚ್ಚೆತ್ಕೊಂಡು ಹೊರಟಿದ್ದೀವಿ ಕೆಲಸ ಮಾಡಲಿಕ್ಕೆ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿ ಮನೆ ಮನೆಗೆ ಕೂಡ ತಲುಪಿಸ್ಬೇಕು. ನಾವು ಪಾಂಪ್ಲೆಟ್ ಕೊಟ್ಟು ನಮ್ಮ ಧರ್ಮ ಇಂಥದ್ದು ಹಿಂಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಭಾಳಷ್ಟು ಎಚ್ಚರಿಕೆಯಿಂದ ಮಾಡ್ತೀವಿ. ನಮ್ಮ ಮುಂದೆ ಪೀಳಿಗೆ ಇದೆ, ನಮ್ಮ ಮುಂದಿನ ಪೀಳಿಗೆಗೆ ಏನಾದರೂ ನಾವು ಸರಿ ದಾರಿ ಹಾಕೊಡ್ಲಿಲ್ಲ ಅಂದರೆ, ಹೋಯ್ತು ಹೋಗಿದ್ದಂತೂ ಬಂದಿದ್ದು ಬಂತು ಅಂತ ಅಂದ್ಕೊಂಡ್ರೆ ಮಾತ್ರ ಭಾಳ ಅನ್ಯಾಯ ಆಗ್ತದೆ, ಸಮಸ್ಯೆಗಳಾಗ್ತವೆ. ಇದು ಇವತ್ತಿದ್ದ ನಮ್ಮ ಪಾಪಣ್ಣವ್ರು ಇದ್ದಾರೆ, ಎಲ್ಲ ಹಿಂದೂ ಧರ್ಮದ ಇದ್ದಾರೆ, ನಾವೆಲ್ಲ ಹೋರಾಟ ಮಾಡೋಕ್ಕೆ ಓಡೋಣ ಅಂತೇಳಿ ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ತಾವೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಮಾತು ವಿರಾಮ ಹೇಳ್ತೇನೆ. ನಮಸ್ಕಾರ.
ಸಿ ಬಿ ಐ ತನಿಖೆ ಆದರೆ ಮಾತ್ರನೇ ಆ ಜಾಲನ ಬಗ್ಗು ಬಡಿಯೋದಕ್ಕೆ ಸಾಧ್ಯ ಹೊರತು ಇದು ಇದನ್ನು ಇಲ್ಲಿನ ಸರ್ಕಾರ ಕೈಲಿ ಅದು ಅದಾಗೋದಿಲ್ಲ. ಇದು ದೊಡ್ಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ತಕ್ಕಂಥ ಜಾಲ. ಬಹುಶಃ ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ, ನೋವನ್ನು ಉಂಟು ಮಾಡ್ತಕ್ಕಂಥ ಒಂದು ದೇವಸ್ಥಾನದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಬಂದು ಹೋಗ್ತಕ್ಕಂಥ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಏನು ಮಾಡಿದ್ದಾರೆ, ನಮಗೆಲ್ರಿಗೂ ಅನಿಸುತ್ತೆ ಇದು ಈ ದೇಶದ ಅನೇಕ ದೇವಸ್ಥಾನ, ನೂರಾರು ಸಾವಿರಾರು ದೇವಸ್ಥಾನಗಳಲ್ಲಿ ಈ ರೀತಿಯ ಕಾರ್ಯ ನಡೆದಿದೆ. ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ಮತ್ತು ರಾಜ ಆಂಧ್ರ ಪ್ರದೇಶದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿದ್ದಾರೆ. ಕೇಂದ್ರಕ್ಕೆ ಒತ್ತಡವನ್ನು ಹಾಕಿ ಇದನ್ನು ಸಿ ಬಿ ಐ ಎನ್ಕ್ವೈರಿ ಮಾಡಿಸಿ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಇದನ್ನು ಬೇರು ಸಮೇತ ಕಿತ್ತಾಕ್ತಕ್ಕಂಥದ್ದು. ಮತ್ತು ನಮ್ಮ ಹಿಂದೂ ಸಂಘಟನೆಯ ಮುಖಂಡರುಗಳು ಮನೆ ಮನೆಗೆ ಹೋಗಿ ಸಹಿ ಸಂಗ್ರಹ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ನಮ್ಮ ಮನಸ್ಸಿಗೆ ನೋವಾಗಿದೆ, ಅದನ್ನ ಆರಬೇಕು ಅಂತಂದರೆ ಆ ಬುಡ ಸಮೇತ ಕಿತ್ತಾಕಿದ್ರೆ ಮಾತ್ರನೇ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಗೊತ್ತಿರೋ ಹಾಗೆ ತಿರುಪತಿ ವೆಂಕಟೇಶ್ವರನ ಏನಿವತ್ತು ಆ ಶ್ರದ್ಧಾ ಕೇಂದ್ರ ಇದೆ, ಧಾರ್ಮಿಕ ಹಿಂದೂ ಕೇಂದ್ರ ಇದೆ, ಅದಕ್ಕೆ ಇಡೀ ವಿಶ್ವಾದ್ಯಂತ ಭಕ್ತರಿದ್ದಾರೆ. ಇಲ್ಲಿ ಇಲ್ಲಿ ನಡೀತಕ್ಕಂಥ ಅಥವಾ ಇಲ್ಲಿ ಕೊಡ್ತಕ್ಕಂಥ ಪ್ರಸಾದ, ಪೂಜಾ ಇರ್ಬೋದು, ವಿಶೇಷವಾಗಿ ತಿರುಪತಿ ಲಾಡು ಎಲ್ಲರಿಗೂ ಪ್ರಿಯವಾಗಿರ್ತಕ್ಕಂಥದ್ದು. ಅದು ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಎಲ್ಲರಿಗೂ, ಯಾರಿಗೆ ನಂಬಿಕೆ ಇದೆ, ಯಾರಿಗೆ ಪ್ರೀತಿ ಇದೆ, ಯಾರಿಗೆ ಗೌರವ ಇದೆ, ಯಾರು ಇಡೀ ಧರ್ಮಗಳನ್ನು ಗೌರವಿಸ್ತಕ್ಕಂಥವ್ರಿದೆ. ಇವತ್ತು ಅದರಲ್ಲಿ ಪ್ರಾಣಿಗಳ ಕೊಬ್ಬನ್ನು, ಅದು ದನ ಇರ್ಬೋದು, ಹಂದಿ ಇರ್ಬೋದು, ಮೀನಿನ ಎಣ್ಣೆ ಇರ್ಬೋದು, ಇವೆಲ್ಲವನ್ನು ಬೆರೆಸಿರ್ತಕ್ಕಂಥದ್ದು ಇವತ್ತು ಸುದ್ದಿ ಹೊರಗಡೆ ಬಂದಿದೆ. ಜೊತೆಯಲ್ಲಿ ವೈಜ್ಞಾನಿಕ ವರದಿಯು, ಲ್ಯಾಬ್ ಟೆಸ್ಟಿಂದ ಬಂದಿರ್ತಕ್ಕ ವರದಿಯು ಈಚೆ ಬಂದಿದೆ. ನಮ್ಮ ಆಗ್ರಹ ಇವತ್ತು ರಾಷ್ಟ್ರೀಯ ಪ್ರಜ್ಞಾ ಪ್ರತಿಷ್ಠಾನ ಇವತ್ತು ಏನಿವತ್ತು ನಾವು ಸಹಿ ಸಂಗ್ರಹ ಚಳುವಳಿಯನ್ನು ಇಡೀ ಬೆಂಗಳೂರು ನಗರದಲ್ಲಿ, ಇಡೀ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಸಹ ಸಹಿ ಸಂಗ್ರಹ ಚಳವಳಿ ಆರಂಭ ಮಾಡಿದ್ದೇವೆ. ಇಲ್ಲಿ ಯಾರು ಕಾರಣೀಭೂತರಾಗಿದ್ದಾರೆ? ಯಾಕಂದ್ರೆ ಒಬ್ಬ I A S ಅಧಿಕಾರಿ ಇರ್ತಾರೆ, ಅಧಿಕಾರಿಗಳಿರ್ತಾರೆ, ರಾಜ್ಯ ಸರ್ಕಾರ ಇರ್ತದೆ, ಒಬ್ಬ ಮಂತ್ರಿ ಇರ್ತಾರೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾರೆ, ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಾಗೆ ಎಲ್ರಿಗೂ ಸಹ ಇದು ಪರೀಕ್ಷೆಗೊಳಪಡಿಸಿ ತನಿಖೆಯಾಗಿ ಆ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು.
ಅವನಿ ಶೃಂಗೇರಿ ಶಂಕರಮಠ ಶಾರದಾಂಬೆಯ ಸನ್ನಿಧಿಯಲ್ಲಿ ಸಭೆ ಸೇರಿದ್ವಿ. ಸಹಿ ಸಂಗ್ರಹ ಸಭೆ ಮತ್ತು ಚಳವಳಿ ಕೂಡ ಹೌದು. ಯಾಕೆ ಈ ಚಳವಳಿಯ ಉದ್ದೇಶ ನಮಗೆಲ್ಲರಿಗೂ ಗೊತ್ತಿದೆ. ಈಗಾಗಲೇ ನಾವು ಸಾಕಷ್ಟು ಮಾಧ್ಯಮಗಳಲ್ಲಿ ನೋಡ್ತಾ ಬಂದಿದ್ದೀವಿ. ತಿರುಪತಿ ತಿಮ್ಮಪ್ಪನ ಲಾಡುವಿನಲ್ಲಿ ಮಾಂಸದ ಕೊಬ್ಬನ್ನು ಬೆರೆಸಿದ್ದಾರೆ, ಪ್ರಸಾದದಲ್ಲಿ ಕೊಬ್ಬನ್ನು ಸೇರಿಸಿದ್ದಾರೆ ಅಂತನ್ನೋ ವಿಚಾರ ನಮ್ಮೆಲ್ಲರಿಗೂ ತಿಳಿದಿದೆ, ಗಮನಕ್ಕೆ ಬಂದಿದೆ, ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೀವಿ. ಈ ನಿಟ್ಟಿನಲ್ಲಿ ಏನಿದ್ರ ಉದ್ದೇಶ, ಯಾವ ಕಾರಣಕ್ಕಾಗಿ ಇದನ್ನು ಮಾಡಿದರು, ಯಾಕೆ ಹೀಗಾಯಿತು ಮತ್ತು ಇದನ್ನು ತಡೆಯೋದಕ್ಕೆ ಯಾರು ತಪ್ಪಿತಸ್ಥರಿದ್ದಾರೋ, ಯಾರು ಇದಕ್ಕೆ ಮುಖ್ಯ ಕಾರಣೀಭೂತರಾದರೋ ಅವ್ರ ವಿರುದ್ಧ ಯಾವ ರೀತಿ ಕಾನೂನು ಕ್ರಮಗಳನ್ನು ಜರುಗಿಸ್ಬೋದು ಮತ್ತು ಈ ನಿಟ್ಟಿನಲ್ಲಿ ಅವ್ರನ್ನ ತಪ್ಪಿತಸ್ಥರಾಗಿ ಮಾಡಬೇಕು ಅಂತಂದರೆ ಯಾವ ಒಂದು ಏಜೆನ್ಸಿ ಅದಕ್ಕೆ ಎನ್ಕ್ವೈರಿ ಮಾಡಬೇಕು. ಇದೊಂದು ನಿಟ್ಟಿನಲ್ಲಿ ನಾವು ರಾಷ್ಟ್ರಪತಿಗಳ ಮುಖಾಂತರ ಆಗ್ರಹ ಪಡಿಸಲಿಕ್ಕೆ, ರಾಷ್ಟ್ರಪತಿಗಳಿಗೆ ಆಗ್ರಹ ಪಡಿಸಲಿಕ್ಕೆ ಈ ಒಂದು ಸಭೆ ಮತ್ತು ಚಳವಳಿಯನ್ನು ಸೇರಿದ್ವಿ.